ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾವಿವತ್ತು ಹೊಯ್ಸಳರ ಪ್ರಮುಖವಾದ ಒಂದು ದೇವಾಲಯ ಅಂತಲೇ ಹೇಳ್ಬೋದು, ಕೇದಾರೇಶ್ವರ ದೇವಾಲಯದ ಹತ್ರ ಇದ್ದೀವಿ. ಈ ಕೇದಾರೇಶ್ವರ ದೇವಾಲಯ ಹೊಯ್ಸಳೇಶ್ವರ ದೇವಾಲಯದ ಕಾಲದಲ್ಲಿ ನಿರ್ಮಾಣವಾದಂಥ ಮತ್ತೊಂದು ಶಿವನ ದೇವಾಲಯವಾಗಿದೆ. ಈ ದೇವಾಲಯವನ್ನು ಹೊಯ್ಸಳ ರಾಜನಾದಂಥ ಎರಡನೇ ವೀರಬಲ್ಲಾಳ ಹಾಗೂ ಅವನ ರಾಣಿಯಾದಂಥ ಕೇತಲಾದೇವಿ ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯದ ಸಂಪೂರ್ಣ ಹೊರಭಾಗವು ನಕ್ಷತ್ರಾಕಾರದಲ್ಲಿದೆ. ಈ ಸಂಪೂರ್ಣ ದೇವಾಲಯವನ್ನು ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ. ಹಿಂದೂ ದೇವತೆಗಳ ಕೆತ್ತನೆಯನ್ನು ಈ ದೇವಾಲಯದಲ್ಲೂ ಸಹ ನಾವು ಕಾಣ್ಬೋದು. ಈ ದೇವಾಲಯವು ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯದ ಸಮೀಪದಲ್ಲೇ ಇದೆ. ನೀವಿಲ್ಲಿ ನೋಡ್ತಾ ಇರೋದು ಶಿಲ್ಪಕಲಾ ಜಾಲ ವಿನ್ಯಾಸ, ಇದು ನೋಡ್ಬೋದು ನೀವು. ಕೇದಾರೇಶ್ವರ ದೇವಾಲಯದ ಮಹಾಮಂಟಪ ಇಲ್ಲಿ ನೋಡ್ಬೋದು ನೀವು. ತಿರುಗಿದ ಲೇತ್ ಕಂಬಗಳು ಕಾಣ್ತಾ ಇದ್ದಾವೆ ಇಲ್ಲಿ. ಈ ತಿರುಗಿದ ಲೇತ್ ಕಂಬಗಳನ್ನು ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ. ಈ ತಿರುಗಿದ ಲೇತ್ ಕಂಬಗಳು ಒಂದಕ್ಕೊಂದು ಭಿನ್ನವಾಗಿವೆ. ಇಲ್ಲಿ ನೀವು ನೋಡ್ತಾ ಇರೋದು ಕೇದಾರೇಶ್ವರ ಮೂರ್ತಿ, ನೀವು ಕಾಣ್ಬೋದು ಇಲ್ಲಿ. ಹೊಯ್ಸಳರ ಶೈಲಿ ಬಂದ್ಬಿಟ್ಟು ವೇಸರ ಶೈಲಿ. ಇದು ದ್ರಾವಿಡ ಮತ್ತು ನಾಗರ ಶೈಲಿ ಎರಡನ್ನೂ ಪ್ರತಿಬಿಂಬಿಸುತ್ತದೆ. ಈ ರೀತಿಯಾದ ಗೋಡೆಗಳ ಶೈಲಿಗೆ ಉಬ್ಬು ಗೋಡೆಗಳು ಅಥವಾ ಅಲಂಕಾರಿಕ ಗೋಡೆಗಳಂತಲೂ ಕರೀತಾರೆ. ದೇವಾಲಯವು ಸಂಪೂರ್ಣವಾಗಿ ಜಗತಿ ಆಕಾರದ ವೇದಿಕೆ ಮೇಲೆ ನಿಂತಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಸಹ ಹೊಯ್ಸಳೇಶ್ವರ ದೇವಾಲಯದ ಮೇಲಿರ್ತಕ್ಕಂಥ ಹಿಂದೂ ದೇವತೆಗಳ ಕೆತ್ತನೆಯನ್ನು ಈ ದೇವಾಲಯದಲ್ಲೂ ಸಹ ನಾವು ಕಾಣ್ಬೋದು. ಮುಖ್ಯವಾಗಿ 5 ಅಡ್ಡ ಪಟ್ಟಿಕೆಗಳಿವೆ. ನೀವೇನಾದರೂ ಹಳೇಬೀಡಿಗೆ ಬಂದರೆ ದಯವಿಟ್ಟು ಈ ದೇವಾಲಯಕ್ಕೆ ಒಂದ್ಸತಿ ಭೇಟಿ ನೀಡಿ. ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. Thank you.